ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಜಗಜ್ಜನ್ಮಾದಿ ಕಾರಣನಾದ ಶ್ರೀನಿವಾಸ ಮತ್ತು ಪದ್ಮಾವತಿಯ ವಿವಾಹ ಮಹೋತ್ಸವ ಅಂದರೆ ಶ್ರೀನಿವಾಸ ಕಲ್ಯಾಣ ನಡೆದಿದ್ದು ವೈಶಾಖ ಶುದ್ಧ ದಶಮಿಯಂದು ನಡೆದಿದೆ. ಆದ್ದರಿಂದ ವೈಶಾಖ ಮಾಸದ ಶುಕ್ಲಪಕ್ಷದ ಪ್ರತಿಪದೆಯಿಂದ ವೈಶಾಖ ಶುದ್ಧ ದಶಮಿಯವರೆಗೆ ಶ್ರೀನಿವಾಸ ಕಲ್ಯಾಣ ಕಥೆಯನ್ನು ಕೇಳುವುದು ಅತ್ಯವಶ್ಯಕವಾಗಿದೆ. ಶ್ರೀನಿವಾಸ ಕಲ್ಯಾಣವನ್ನು ಪ್ರತಿ ವರ್ಷ ಎರಡು ಬಾರಿ ನಡೆಸಲಾಗುತ್ತದೆ. ವೈಶಾಖ ಶುದ್ಧ ದಶಮಿಯಂದು ಶ್ರೀನಿವಾಸನು ಪದ್ಮಾವತಿಯನ್ನು ವಿವಾಹವಾದ ದಿನವಾಗಿದೆ ಹಾಗೂ ಆಶ್ವೀಜ ಶುದ್ಧ ದಶಮಿಯಂದು ತಿರುಪತಿಯಲ್ಲಿ ಬ್ರಹ್ಮೋತ್ಸವ ಜರುಗುವ ದಿನವಾಗಿದೆ. ಹೀಗಾಗಿ ವರ್ಷದಲ್ಲಿ ಎರಡು ಬಾರಿ ಶ್ರೀನಿವಾಸ ಕಲ್ಯಾಣವನ್ನು ಜರುಗಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ಕನಕದಾಸರು ಮಂಗಳ ಮಹಿಮನಾದ ಶ್ರೀನಿವಾಸನ ಕಲ್ಯಾಣೋತ್ಸವ ಕುರಿತು ಸಂಕ್ಷಿಪ್ತವಾಗಿ ತಮ್ಮ ಒಂದು ಕೃತಿಯಲ್ಲಿ ಚಿಕ್ಕದಾಗಿ ಹಾಗೂ ಚೊಕ್ಕದಾಗಿ ತುಂಬ ಸುಂದರವಾಗಿ ವರ್ಣಿಸಿದ್ದಾರೆ. ಈಗ ಆ ಕೃತಿಯನ್ನು ನೋಡೋಣ. ಶ್ರೀ ಕನಕದಾಸ ವಿರಚಿತ ಶ್ರೀನಿವಾಸ ಕಲ್ಯಾಣ. ಜಯ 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 ಶ್ರೀನಿವಾಸ, ಜಯ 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 ಶ್ರೀನಿವಾಸ, ಜಯ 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 ಶ್ರೀನಿವಾಸ, ಜಯ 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 ಶ್ರೀನಿವಾಸ. ಬ್ಯಾಡವೇಷವ ತಾಳಿ ಓಡಿಸುತ್ತ ತುರಗವನು ಪ್ರೌಢೆ ಪದ್ಮಾವತಿಯ ನೋಡಿ ನಸುನಗುತ್ತ. ಬ್ಯಾಡವೇಷವ ತಾಳಿ ಓಡಿಸುತ್ತ ತುರಗವನು ಪ್ರೌಢೆ ಪದ್ಮಾವತಿಯ ನೋಡಿ ನಸುನಗುತ್ತ. ಜೋಡಾಗುತನಗೆಂದು ಗಾಡಿಗಾರನ ಮಾತು ಆದಿ ಕ್ರೋಢಾಲಯಕ್ಕೆ ಓಡಿಪೋದವಗೆ. ಜೋಡಾಗುತನಗೆಂದು ಗಾಡಿಗಾರನ ಮಾತು ಆದಿ ಕ್ರೋಢಾಲಯಕ್ಕೆ ಓಡಿಪೋದವಗೆ. ಜಯ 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 ಶ್ರೀನಿವಾಸ, ಜಯ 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 ಶ್ರೀನಿವಾಸ.
ತಾಯಿ ಬಕುಳೆಯ ಕಳುಹಿ ಕಾಯದಿಂದಾಕಾಶ ರಾಯನರಮನೆಗೆ ಜೋ ಎಂದು ಪೋಗಿಸಲು. ತಾಯಿ ಬಕುಳೆಯ ಕಳುಹಿ ಕಾಯದಿಂದಾಕಾಶ ರಾಯನರಮನೆಗೆ ಜೋ ಎಂದು ಪೋಗಿಸಲು. ಉಪಾಯಗಳ ನಡೆಸಿ ತನ್ನ ಕಾರ್ಯವ ಕೈಕೊಂಡ ಕಮನೀಯ ಮೂರುತಿಗೆ ಜಯ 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 ಜಯ. ಉಪಾಯಗಳ ನಡೆಸಿ ತನ್ನ ಕಾರ್ಯವ ಕೈಕೊಂಡ ಕಮನೀಯ ಮೂರುತಿಗೆ ಜಯ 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 ಜಯ. ಜಯ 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 ಶ್ರೀನಿವಾಸ ಜಯ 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 ಶ್ರೀನಿವಾಸ. ಶುಕಮುನಿಯ ಮುಖದಿಂದ ಶುಭವಾರ್ತೆಯ ಕೇಳಿ ಅಕಳಂಕ ಲಗ್ನದಲ್ಲಿ ಇನಿತು ಪೋಗಿ. ಶುಕಮುನಿಯ ಮುಖದಿಂದ ಶುಭವಾರ್ತೆಯ ಕೇಳಿ ಅಕಳಂಕ ಲಗ್ನದಲ್ಲಿ ಇನಿತು ಪೋಗಿ. ಉರಗಗಿರಿಯಲ್ಲಿ ನೆಲೆಯಾಗಿ ನೆಲೆಸಿದ ನೆಲೆಯಾದಿ ಕೇಶವಗೆ ಜಯ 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 ಜಯ. ಉರಗಗಿರಿಯಲ್ಲಿ ನೆಲೆಯಾಗಿ ನೆಲೆಸಿದ ನೆಲೆಯಾದಿ ಕೇಶವಗೆ ಜಯ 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 ಜಯ. ಜಯ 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 ಶ್ರೀನಿವಾಸ ಜಯ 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 ಶ್ರೀನಿವಾಸ. ಜಯ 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 ಶ್ರೀನಿವಾಸ ಜಯ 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 ಶ್ರೀನಿವಾಸ.